ಹಾಸನ ನಗರದ ಸಿಟಿ ಬಸ್ ನಿಲ್ದಾಣ ರಸ್ತೆ ಬದಿ ಇರುವ ಇತಿಹಾಸ ಪ್ರಸಿದ್ಧ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿ ಗಣೇಶೋತ್ಸವವನ್ನು ಆಯೋಜಿಸಲಾಗಿದ್ದು, ಈ ಸಂದರ್ಭದಲ್ಲಿ ಶಾಸಕ ಎಚ್ ಪಿ ಸ್ವರೂಪ್ ಶುಕ್ರವಾರದಂದು ತಮ್ಮ ಕುಟುಂಬದೊಂದಿಗೆ ಆಗಮಿಸಿ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಭಕ್ತರಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಶಾಸಕ ಎಚ್ ಪಿ ಸ್ವರೂಪ್ ಅವರು, ಪೆಂಡಾಲ್ ಗಣಪತಿ ತನ್ನದೇ ಆದ ಇತಿಹಾಸ ಹೊಂದಿದ್ದು, ಗಣಪತಿ ಸೇವಾ ಸಮಿತಿ ನಿರಂತರ ಸೇವೆ ಹಾಗೂ ಭಕ್ತರ ಪ್ರೀತಿಯಿಂದ ಜಿಲ್ಲೆಯ ಪ್ರಮುಖ ಧಾರ್ಮಿಕ ಸಾಂಸ್ಕೃತಿಕ ಕೇಂದ್ರವಾಗಿ ಬೆಳೆದಿದೆ ಅಂತ ಶಾಸಕ ಎಚ್ ಪಿ ಸ್ವರೂಪ್ ಹೇಳಿದರು. ಈ ಬಾರಿ ಎಪ್ಪತ್ತೊಂದನೇ ವರ್ಷದ ಗಣೇಶೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತಿದ್ದು, ಸೆಪ್ಟೆಂಬರ್ ಇಪ್ಪತ್ತರಂದು ಮೆರವಣಿಗೆ ಹಾಗೂ ವಿಸರ್ಜನೆ ಜರುಗಲಿದೆ ಅಂತ ಹೇಳಿದರು.
ಶುಭಾಶಯನ ಕೋರ್ತಾ, ಇತಿಹಾಸ ಇರುವಂತಹ ನಮ್ಮ ಹಾಸನದ ಗಣಪತಿ ಸೇವಾ ಸಮಿತಿ, ನಮ್ಮ ಏನು ಪೆಂಡಾಲ್ ಗಣಪತಿ ಅಂದರೆ ಬಹಳ ಪ್ರಸಿದ್ಧ. ಏನು ಹಳೆ ಬಸ್ ಸ್ಟ್ಯಾಂಡ್ ಒಂದು ಒಂದು ರಸ್ತೆಯಲ್ಲಿ ಅದರದೇ ಅಂತ ಛಾಪನ್ನು ಮೂಡಿಸುವಂಥ ಗಣಪತಿ ಪೆಂಡಾಲ್ನ ಅಧ್ಯಕ್ಷರು ಅಂತ ನಾಗರಾಜ್ ಅವರು, ಹಿರಿಯರು ಮತ್ತು ಏನು ನಮ್ಮ ಗೌರವಾಧ್ಯಕ್ಷ ಅಂತ ಚಂದ್ರಪ್ಪ ಗಿರೀಶ್ ಅವರು, ಅದೇ ರೀತಿ ಎಲ್ಲ ನಿರ್ದೇಶಕರಿರ್ಬೋದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷವಾಗಿ ಎಪ್ಪತ್ತೊಂದನೇ ವರ್ಷದ ಗಣೇಶ ಮಹೋತ್ಸವ, ನಾಳೆ ಇದನ್ನ ನಾವು ವಿಸರ್ಜನೆ ಕಾರ್ಯಕ್ರಮ, ಹಲವಾರು ಕಲಾ ತಂಡಗಳು ಮತ್ತು ಧಾರ್ಮಿಕವಾಗಿ ಸಾಂಸ್ಕೃತಿಕ ಹಲವಾರು ಕಾರ್ಯಕ್ರಮಗಳನ್ನ ಸತತವಾಗಿ ಇಪ್ಪತ್ತ ಇವತ್ತು ನಾಲ್ಕನೇ ದಿನ ಅಂತ ಬರ್ತದೆ.
ಹೌದು, ಇಪ್ಪತ್ನಾಲ್ಕು ನಾಳೆಗೆ, ಇವತ್ತು ಇಪ್ಪತ್ಮೂರು,
ಇವತ್ತು ನಾಳೆ ಇಪ್ಪತ್ತೈದು, ಇವತ್ತು ಇಪ್ಪತ್ ನಾಳೆ ಇವತ್ತು ಇಲ್ಲ ಇವತ್ತು ಇಪ್ಪತ್ನಾಲ್ಕು, ನಾಳೆ ಇಪ್ಪತ್ತೈದನೇ ದಿನ. ಆ, ಬಹಳ ಒಂದು ಉತ್ತಮವಾದಂತ ಕೆಲಸಗಳನ್ನ, ಅದು ವಿಶೇಷವಾಗಿ ನಮ್ಮ ಹಾಸನ ಜನತೆಗೆ, ಹಾಸನ ಜಿಲ್ಲೆಯವರಿಗೆ ಏನು ಎಲ್ಲ ಕಲಾವಿದರು ಕೂಡ ಒಂದು ಅವಕಾಶವನ್ನು ಮಾಡಿಕೊಟ್ರಂತ ನಮ್ಮ ಏನು ಹಾಸನದ ಸೇವೆ ಗಣಪತಿ ಸೇವಾ ಸಮಿತಿ ನಾಳೆ ವಿಸರ್ಜನೆ ಕಾರ್ಯಕ್ರಮ, ಹಲವಾರು ಕಲಾ ತಂಡಗಳು ಕೂಡ ಬರ್ತಾ ಇದೆ. ಅದೇ ರೀತಿ ಮೂವತ್ತ್ ಮೂರು ಮೂವತ್ತಕ್ಕಿಂತ ಹೆಚ್ಚು ಕಲಾ ತಂಡಗಳು ಬರ್ತಾ ಇದೆ. ಅದೇ ರೀತಿ ಹಾಸನ ಸಮಸ್ತ ಜನತೆ ಕೂಡ ನಾಳೆ ಬಂದು ವಿಶೇಷವಾಗಿ ಎಲ್ಲ ಒಂದು ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಪಾಲ್ಗೊಳ್ತಾ ಇದ್ದಾರೆ. ತಾವು ಕೂಡ ನಾನು ಹಾಸನ ಸಮಸ್ತ ಜನತೆ ಮನವಿಯನ್ನು ಮಾಡ್ತೀನಿ ಮತ್ತು ಎಲ್ಲ ಭಕ್ತಾದಿಗಳು ಬಂದು ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ ಕೊಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಇವತ್ತು ವಿಶೇಷವಾಗಿ ಪ್ರತಿ ವರ್ಷದಂತೆ ನಮ್ಮ ಕುಟುಂಬ ಇವತ್ತು ಪೂಜೆ ಇತ್ತು. ಎಲ್ಲ ನಮ್ಮ ಧರ್ಮಾಧಿಕಾರಿಗಳಿರ್ಬೋದು, ಪದಾಧಿಕಾರಿಗಳೆಲ್ಲರೂ ಕೂಡ ಇವತ್ತು ಸೇವಾರ್ತನೆ ಮಾಡ್ಕೊಂಡು ಭಗವಂತ ಆಶೀರ್ವಾದ ಕೊಟ್ಟಿದ್ದಾನೆ. ಅದೇ ರೀತಿ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಕೂಡ ಹಿಂದೆ ನಮ್ಮ ಗಣಪತಿ ಸೇವಾ ಸಮಿತಿ ಕೂಡ ಅವರು ಕೂಡ ಸಂಸ್ಥಾಪಕರಾಗಿದ್ರು. ಅವರು ಕೂಡ ಈ ಸಂದರ್ಭ ನಾನು ನೆನ್ಕೊಳ್ತಾ, ಅದೇ ರೀತಿ ಹಲವಾರು ಗಣ್ಯರು ಈ ಒಂದು ಗಣೇಶದ ಒಂದು ಸೇವಾ ಸಮಿತಿಗೆ ಹಿಂದೆ ಬಹಳಷ್ಟು ದುಡಿದಿದ್ದಾರೆ. ಅವ್ರಿಗೂ ಕೂಡ ನಾನು ಭಗವಂತನ ಒಳ್ಳೇದು ಮಾಡಲಿಕ್ಕೆ ಬಯಸ್ತಾ, ಸಮಸ್ತ ನಾಡಿನ ಜನತೆ ನಾಳೆ ನಮ್ಮ ಹಾಸನ ಜನತೆ ಬಂದು ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ತಮ್ಮ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿಕ್ಕೆ ಸಂದರ್ಭ ಶುಭವನ್ನು ಕೊಡ್ತೀನಿ. ಅನ್ನದಾನ ಇಪ್ಪತ್ತ ಇಪ್ಪತ್ತ ಮೂರನೇ ತಾರೀಕು ಬೃಹತ್ ಅನ್ನದಾನ ಒಂದು ಶಿಬಿರ ಇದೇ ರೀತಿ ನಮ್ಮ ಅನ್ನದಾಸೋಹ ಗಣಪತಿ ಪೆಂಡಾಲ್ನಲ್ಲೇ ಪ್ರತಿ ವರ್ಷದಂತೆ ಎಂಟರಿಂದ ಹತ್ತು ಸಾವಿರ ಜನ ಬಂದು ಒಂದು ಅನ್ನದಾಸೋಹ ಮಾಡ್ತಾರೆ.
ಎಂಟು ಹತ್ತು ಸಾವಿರ.
ಎಲ್ಲ ನಮ್ಮ ಆ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಅಧ್ಯಕ್ಷರಿರ್ಬೋದು, ಗೌರವಾಧ್ಯಕ್ಷರಿರ್ಬೋದು, ಎಲ್ಲ ನಿರ್ದೇಶಕರು ಎಲ್ಲರೂ ಕೂಡ ಅವರ ಒಂದು ಸಹಕಾರ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ಲರೂ ಕೂಡ ಈ ಸಂದರ್ಭ ನಾನು ಅವ್ರಿಗೂ ಕೂಡ ನಮ್ಮ ನಿರ್ದೇಶಕರಿರ್ಬೋದು, ಗೌರವಾಧ್ಯಕ್ಷರು ಮತ್ತು ಅಧ್ಯಕ್ಷರಿಗೆ ಈ ಸಂದರ್ಭ ಅವ್ರಿಗೂ ಕೂಡ ನಾನು ಶುಭವನ್ನು ಕೊಡ್ತೇನೆ. ಭಗವಂತ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ ಶುಭವನ್ನು.
ತಾವು ಕೂಡ ಮಾಧ್ಯಮ ಮಿತ್ರರು.
ಕಾರ್ಯಕ್ರಮದಲ್ಲಿ ಮಾಜಿ ಮೇಯರ್ ಹೇಮಲತಾ ಕಮಲ್ಕುಮಾರ್, ನಗರಸಭೆ ಸದಸ್ಯ ಸಿಆರ್ ಶಂಕರ್, ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಡಾಕ್ಟರ್ ಎಚ್ ನಾಗರಾಜು, ಪದಾಧಿಕಾರಿಗಳಾದ ಚನ್ನವೀರಪ್ಪ, ಗಿರೀಶ್ ಚನ್ನವೀರಪ್ಪ ಹಾಗೂ ಸಮಿತಿಯ ಇತರ ಸದಸ್ಯರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.